ಗಂಡ ಬೇರುಂಡ ಅಂದ್ರೆ ಏನಪ್ಪ?
ಗಂಡ ಬೇರುಂಡ ಅಂದ್ರಿ ಸರ, ಮನೆಗೆ ಹೆಂಡತಿ ಜೊತೆ ಜಗಳ ಮಾಡ್ಕೊಂಡು ಹೋಗಿ ಹೊರಗೆ ಉಣ್ಣೋನ ಗಂಡ ಬೇರುಂಡ ಅಂತಾರ್ರಿ ಸರ್.
ಅದ ಎಲ್ಲಿ ಬೀಳ್ತೈತಿ ಹೇಳಲಿ ದಡ್ಡ.
ಸರ್ ಭೂಮಿ ಮೇಲೆ ಬೀಳ್ತೈತ್ರಿ, ಎಲ್ಲಿ ಬಿದ್ರಿ ಅನ್ರಿ ಒಟ್ಟು ರೈತರಿಗೆ ಮಳಿ ಬಂದ್ರೆ ಸಾಕ್ತವ್ರಿ ಸರ್. ಭೂಮಿ ಮೇಲೆ ಬಿದ್ರಿ ಸಾಕಾಗೈತ್ರಿ, ರೈತರು ಮಳಿ ಇಲ್ಲ ಅಂತೇಳಿ ಅಳಕತ್ತಾರ್ರಿ ಸರ್.
ನವ ವಿವಾಹಿತ ಅಂದ್ರೆ ಏನಪ್ಪ?
9 ಸರಿ ಮದುವೆ ಆದವನಿಗೆ ನವವಿವಾಹಿತ ಅಂತ. ನಮಸ್ಕಾರ ರೀ ಸರ.
ನಮಸ್ಕಾರ ಪಾಸಿದ್ದ. ಏನ್ ನಮಸ್ಕಾರ ಒಂಥರ ಐತಿ? ಹೆಂಗ್ಲೆ ನಮಸ್ಕಾರ ಮಾಡಿದೆ ಹೆಂಗ? ಈಗ ಅಲ್ಲಿ ನೋಡು, ಮಬ್ಬು ಮಬ್ಬು ಹೆಂಗ್ ಮಾಡ್ತಾನ ನೋಡು, ಮಡ್ಡಿ ಮಾಡ್ದೆ ಹೆಂಗ್ ಮಾಡ್ತಾನ ನೋಡು.
ನಮಸ್ಕಾರ ರೀ ಸರ್. ಹಿಂಗೆ
ನೀನು ನಿನ್ನ ಹುಟ್ಟು, ಅಲ್ಲಿ ನೋಡುಗ, ಆ ಪ್ಯಾಂಟ್ ನೋಡು, ಆ ಟೀ ಶರ್ಟ್ ನೋಡು, ಆ ಕೂದಲ ನೋಡು. ಎಷ್ಟೊತ್ತಿಗೆ ಬಾ ಅಂತ ಹೇಳಿದೀನಿ ನಾನು?
ಸರ್ 9ಕ್ಕೆ ಅಂತ 9ಕ್ಕೆ
ಎಲ್ಲರೂ ಇಂಡಿಯನ್ ಟೈಮ್ ಮೇಂಟೈನ್ ಮಾಡಿಬಿಡೋದು. 9ಕ್ಕೆ ಬಂದ್ರೆ ಎಷ್ಟು? 10 ಗಂಟೆಗೆ.
ಸ್ವಲ್ಪ ವಾರ.
ಅರೆ ಏನಿತ್ತಪ್ಪ ಹುಲ್ಕುತಿ ಗುಡ್ಡ ಹಾಕದ? ಮನೆಗೆಲ್ಲ ನೀನು ಏನಂತ ಗೊತ್ತೈತೆ ನಿನಗೆಲ್ಲ, ಹೇಳ್ಯಾರ ನಿಂದು ಚರಿತ್ರೆ. ಬಾ. ಸೀದಾ ನಿಂದ್ರ. ಮಳ್ಳಿ ಮಳ್ಳಿ ಮಂಚಳ್ಳಿ ಅಂದ್ರೆ ಮಂಚಕ್ಕೆ ಎಷ್ಟು ಕಾಲ ಅಂದ್ರ 3 + 1 ಅಂತಾನೆ.
ಏನು
ಹೆಂಗ್ ಮಾಡ್ತಾನೆ ನೋಡಂಗ. ಏನು ವಿನಯ, ಏನು ವಿನಯ. ನಿನ್ ನೋಡಿ ಮುಂದಿನ ಪೀಳಿಗೆ ಕಲಿಬೇಕು ಲೇಸಿಲ್ಲಿಂಗ. ನೀನು ನಿನ್ನ ಹುಟ್ಟು, ನಿನ್ನ ಬಟ್ಟಿನೋ, ಆ ತೆಲಿಗೆ ಇದ್ಯಾವ್ದು ಹಿರಿಯ ಗೊಬ್ಬರ ಹಾಕಿದ್ಯಾ, ಕಾಂಪ್ಲೆಕ್ಸ್ ಹಾಕಿದ್ದೆ ಅವನು ಕೂದಲು. ಕೂದಲು ನೋಡು, ಕೂದಲು ನೋಡು, ಕೂದಲು.
ಇಲ್ರಿ ಸರ್, ಜಲ್ ಹಚ್ಚಿದ್ನಿ ಸರ್.
ದೊಡ್ಡ ಜಲ್ ಹಚ್ಚಿದ್ಯಾ, ಜೊಲ್ ಹಚ್ಚಿದ್ಯಾ?
ಇಲ್ರಿ ಸರ್, ಜಲ ರೀ ಋತಿಕ್ ರೋಷನ್ ಹಚ್ತೇನೆ ಅಂತೇಳಿ.
ಹಾ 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 ಋತಿಕ್ ರೋಷನ್, ಋತಿಕ್ ರೋಷನ್ ಯಾರವ?
ಅತ್ತ ನಮ್ಮ ಹೀರೋ ರೀ, ಹಿಂದಿ ಹೀರೋ ರೀ ಸರ್. ಆತ
ಹಾ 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 ಹಿಂದಿ ಎಲ್ಲ ನಿಮ್ಗೆ ಪರಿಚಯ ಇದ್ರ ನಿನಗೆ?
ಪಿಕ್ಚರ್ ರೀ, ಪಿಕ್ಚರ್ ನೋಡ್ತೀವಿ ಸರ್, ಜಲ್ ಹಚ್ತಿದ್ದಾರೆ, ಅದಕ್ಕೆ ನಾನು
ಹಾ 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 ಅದು ಜಲ್ ಹಚ್ತಿದೆ ಅಂದ್ರೆ ಜಲ್ ಹಚ್ತಿದೆ. ಮತ್ತೆ ಶಾರುಖ್ ಖಾನ್ ಕಣ ಕಣದಲ್ಲೂ ಕೇಸರಿ ಅಂತಾನ, ಮತ್ತೆ ಅದನ್ನೇನ ಟ್ರೈ ಮಾಡಿ ಏನು?
ಇಲ್ರಿ ಸರ್, ಅಂಥವೆಲ್ಲ.
ಮಾಡ್ಬೇಕಿಲ್ಲ ಅಂದ್ರೆ.
ಸರ್
ಅದಿರ್ಲಿ. ಬಾ ಈಗ
ಸರ್ ಇವತ್ತು ಆಯ್ತಾರ್ರಿ ಸರ್, ನನ್ನ ಒಬ್ಬನ ಸರಿ ಸರ್.
ನೀನೊಬ್ಬತ ನಮ್ಮ ಶಾಲ್ಯಾಗ ಸ್ಪೆಷಲ್ ವ್ಯಕ್ತಿ, ವಿಶೇಷ ಮಗು ಅಲ್ಲ. ಹಂಗಾಗಿ ಗೌರ್ಮೆಂಟ್ ಏನ್ ಮಾಡಿದ್ದಪ್ಪ ಅಂದ್ರ ವಿಶೇಷ ಮಕ್ಕಳಿಗೆ, ಮುಗ್ಧ ಮಕ್ಕಳಿಗೆ ವಿಶೇಷ ತರಗತಿ ತಗ ಅಂತ ಹೇಳ್ಯಾರ. ಅದಕ್ಕ ನಿನ್ನ ತಗೊಂಡೀನಿ ಇವತ್ತು ಕ್ಲಾಸಿಗೆ. ಹೌದಾ? ನೀನು ಎಷ್ಟರ ಮಟ್ಟಿಗೆ ಇಷ್ಟು ದಿನ ಕಲ್ತಿ ಅನ್ನೋದನ್ನ ಕೇಳೋಣ, ಆತಾ? ಮುಂದೆ ನೋಡಿ, ಬಟ್ಟೆ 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 ನೋಡು. ನಾನು ಒಂದೊಂದು ಒಂದೊಂದು ಪ್ರಶ್ನೆ ಕೇಳ್ತನ, ಅದಕ್ಕ ಉತ್ತರ ಕೊಡ್ಬೇಕಾ?
ಹ್ಞೂ
ನೀ ಏನ್ ನಯ ವಿನಯದಿಂದ ಇದೆಯೋ ಹಂಗ ಕೊಟ್ಕೊಂತ ಹೋಗು.
ಹ್ಞೂ
ಹಾ, ಸರಿ. ಗಂಡ ಬೇರುಂಡ ಅಂದ್ರೆ ಏನಪ್ಪ? ಏನದ ತೊತ್ತಲ್ಸಕತ್ತಿಯಲ್ಲ?
ಇಲ್ರಿ ಸರ್, ಗಂಡ ಬೇರುಂಡ ಅಂದ್ರಿ ಸರ.
ಹಾ,
ಮನೆಗೆ ಹೆಂಡತಿ ಜೊತೆ ಜಗಳ ಮಾಡ್ಕೊಂಡು ಹೋಗಿ ಹೊರಗೆ ಉಣ್ಣೋನ ಗಂಡ ಬೇರುಂಡ ಅಂತಾರ್ರಿ ಸರ್.
ಅಬ್ಬಾ, ಅಣಿ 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 ಗಚ್ಚಿಗೆ ಒಳ್ಳೆ ನಿನ್ನ ನೋಡಿದ್ರೆ. ಹಾ, ಗಂಡ ಬೇರುಂಡ ಅಂದ್ರೆ ಅವೇನ್ ಗಂಡ ಹೆಂಡ ಜಗಳ ಆಡದ?
ಇಲ್ರಿ, ಜಗಳ ಮಾಡ್ಕೊಂಡು ಹೊರಗೆ ಹೋಗಿ ಉಣ್ಣೋದು, ಹೋಟೆಲ್ದಾಗ ಉಣ್ಣಂದ್ರ ಗಂಡ, ಅದು ಗಂಡ ಬೇರುಂಡ ರೀ ಸರ್.
ಸುದ್ದಾತ್ ನೋಡಿ. ಅವನವ್ರ ಕೇಳಿದ್ರಪ್ಪ ಅಂದ್ರ ಇದನ್ನ ಕಲ್ಸಿರಲ್ಲಿ ಮಾಸ್ತರ್ ನಿನ್ನ ಸಾಲಿ ಅನ್ನಂಗ. ಗಂಡ ಬೇರುಂಡ ಅಂದ್ರಪ್ಪ ಅಂದ್ರ ಹೆಂಡತಿ ಜೊತೆ ಜಗಳ ಆಡಿ ಗಂಡ ಬೇರೆ ಕಡೆ ಹೋಗಿ ಉಂಡ ಅಲ್ಲಲೇ ಸಿದ್ಲಿಂಗ.
ಹ್ಞೂ ರೀ.
ಗಂಡ ಬೇರುಂಡ ಅಂದ್ರ ಮೈಸೂರು ರಾಜರೇನಿದ್ರಲ್ಲ ಅವರ ಒಂದು ಲಾಂಛನವಾಗಿತ್ತು. ಅವರು ಅಳಿದ ಹೋದಾದ್ಮೇಲೆ ನಮ್ಮ ಒಂದು ಕರ್ನಾಟಕ ಸರ್ಕಾರ ಕೂಡ ಅದರದೊಂದು ಲಾಂಛನವಾಗಿ ಈಗ ನೀ ದಿನ ಬಸ್ನ್ಯಾಗ ಅಡ್ಡಾಡ್ತೀಯಲ್ಲ, KSRTC ಬಸ್ನ್ಯಾಗ, ಹಾ ಕೆಂಪಸ್ ಹಸಿರು ಬಸ್ ಅಂತೀರಲ್ಲ, ಆ ಬಸ್ನ್ಯಾಗ ಟಿಕೆಟ್ ಕೊಡೋ ಹೊತ್ನ್ಯಾಗ ಬರ್ತೈತೆ ನೋಡಿ ಚಿತ್ರ, ಅದು ಗಂಡ ಬೇರುಂಡ.
ಹ್ಞೂ, ಕೆಂಪಸ್ ರೀ ಸರ್. ಹ್ಞೂ ಹ್ಞೂ
ಅವ್ರ ಸರ್ಕಾರ, ನಮ್ಮ ಒಂದು ಕರ್ನಾಟಕ ಸರ್ಕಾರ ಈಗ ಅಧಿಕೃತವಾಗಿ ಅದನ್ನ ಬಳಸಕತ್ತೈತಿ. ಶಾಣೆ ಬಂದ್ರಿ ಕುಂದ್ರ. ಹೆದಳ ಈಗ ಇನ್ನೊಂದು ಪ್ರಶ್ನೆ ಕೇಳ್ತನ, ಕರೆಕ್ಟ್ ನಿಂದ್ರ, ಸೀದಾ ನಿಂದ್ರ, ಸ್ಟಾರ್ಟ್ ಮಾಡಿ.
ಹ್ಞೂ.
ಹಾ, ಪ್ರಪಂಚದಾಗ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು?
ಪ್ರಪಂಚದಾಗ ಅತಿ ಹೆಚ್ಚು ಮಳೆ ಬೀಳುವುದಂದ್ರೆ ಭೂ ಪ್ರದೇಶ ರೀ ಸರ್.
ಆ ಮತ್ ಭೂಮಿ ಮೇಲೆ ಬೀಳ್ಬೇಕಾದ, ಮತ್ತೆ ಆಕಾಶ ಬೀಳ್ತೈತನ?
ಭೂ ಪ್ರದೇಶ ರೀ. ಅದೇ ಸರ್, ಭೂಮಿ ಮ್ಯಾಗ ರೀ ಸರ್.
ಅದ ಎಲ್ಲಿ? ಅದು ಭೂಮಿ ಮೇಲೆ ಬೀಳ್ತೈತಿ. ಮತ್ತೆ ನಾನೇನ್ ಆಕಾಶ ಬೀಳ್ತೈತೆ ಅಂತ ಹೇಳಿದ್ನೇನ? ಎಂತ ದೊಡ್ಡ ಸೀತಾಮಣಿ ಆಗ್ಬಿಟ್ಟಿಲ್ಲ ಅಪ್ಪ ನೀನು, ಎಂತ ದೊಡ್ಡ ಸೀತಾಮಣಿ ಆಗ್ಬಿಟ್ಟಪ್ಪ, ಎಂತ ಗುರು ಎಂತ ಶಿಷ್ಯ ಆಗ್ಬಿಟ್ಟಪ್ಪ ಅಂತ ನಾನು. ಅದ ಎಲ್ಲಿ ಬೀಳ್ತೈತಿ ಹೇಳಲಿ ದಡ್ಡ.
ಸರ್, ಭೂಮಿ ಮೇಲೆ ಬೀಳ್ತೈತ್ರಿ. ಎಲ್ಲಿ ಬಿದ್ರಿ ಅಂದ್ರೆ ಒಟ್ಟು ರೈತರಿಗೆ ಮಳೆ ಬಂದ್ರೆ ಸಾಕು ಸರ್. ಭೂಮಿ ಮೇಲೆ ಬಿದ್ರಿ ಸಾಕಾಗೈತ್ರಿ. ರೈತರು ಮಳೆ ಇಲ್ಲ ಅಂತ ಅಳಕತ್ತಾರ್ರಿ ಸರ್.
ಈ ರೈತರು ಮಳೆ ಇಲ್ಲ ಅಂತ ಅಳಕತ್ತಾರ, ನಮ್ಗೆ ಗೊತ್ತೇ ಐತಿ ನೋಡಿ, ನಿನ್ನಿಂದ ಗೊತ್ತಾಕೈತಿ ನೋಡಿ.
ಇಲ್ರಿ ಸರ್, ಅಂದ್ರೆ ಮಳೆ ಒಟ್ಟು ಭೂಮಿ ಮಳೆ ಬಂದ್ರೆ ಸಾಕಲ್ರಿ, ಎಲ್ಲಿ ಬಿದ್ರಿ ಅಂದ್ರೆ ಸರ್.
ಎಲ್ಲಿ ಬಿದ್ರೇನಲ್ಲ, ಅದಕ್ಕ ತಂದ ಆದಂತೊಂದು ಹೆಸರೈತೆ. ಅದನ್ನ ಮುಂದೆ ನೀನ್ ಪಾಸ್ ಆಗಿ ಹೋದ್ರಪ್ಪ ಅಂದ್ರ ಯಾವ ಪೊಲೀಸ್ ಎಕ್ಸಾಮ್ ಏನೋ ಬರ್ತೀಯಲ್ಲ, ಅದ್ರ ಕೇಳ್ತಾರ. ಈಗ ತಿಳ್ಕೊಂಡ್ರಪ್ಪ ಅಂದ್ರ ಎಕ್ಸಾಮ್ ಬರ್ದ್ ಪಾಸ್ ಆಗಿ ನೌಕರಿ ಆಕೈತಿ ಅಂದ. ಹಾ, ನೌಕರಿ ನಮಗೆಲ್ಲ ಎದಕ್ ಬಿಡ್ರಿ ಸರ್ ಅಂತೇನು ಅಲ್ಲ.
ಹೆಂಗ ಏನ ತಂದೆ ತಾಯಿ ಎದಕ್ ಕಳ್ಸ್ಯಾರ ಸಾಲಿಗೆ? ಸ್ವಲ್ಪ ರೈತ ನೀನು ಹೇಳ್ ನೋಡಿ ಕೇಳ್ಕ್ಯಾ. ಪ್ರಪಂಚದಾಗ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದ್ರಪ್ಪ ಅಂದ್ರ ನಮ್ಮ ಭಾರತದಾಗ ಮೇಘಾಲಯ ಅನ್ನೋ ಒಂದು ರಾಜ್ಯ ಐತಿ. ಮೇಘಾಲಯ ರಾಜ್ಯದ ಚಿರಾಪುಂಜಿ ಅನ್ನೋ ಒಂದು ಊರು. ಆ ಊರಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತ. ಚಿರಾಪುಂಜಿ ಮತ್ತೆ ಚಿರಾಕ್ ಬಂದಿ ಅಂತ ಅಲ್ಲ. ಏನ್ ಹೇಳ?
ಸರ್ ಅದೇ ರೀ, ಚಿರಂಜೀವಿ ರೀ ಸರ್.
ಚಿರಂಜೀವಲ್ಲಲ್ಲಿ ಯಪ್ಪ ದಡ್ಡ, ಚಿರಾಪುಂಜಿ, ಚಿರಾಪುಂಜಿ.
ಸರ್ ಅದೇ ರೀ.
ಅದ ಏನ್ ಹೇಳ?
ಚಿರಪುಂಜಿ ರೀ ಸರ್.
ಹಾ, ಎಸ್, ವೆರಿ ಗುಡ್ ಅಲ್ವಾ? ನೀ ಭಾಳ ಶಾಣೆ ಅದಿ. ಕುಂದ್ರ. ಕಲ್ಲು ನೋಡಿ, ಯಾಕೆ ಕಲ್ಲು?
ಹ್ಞೂ ರೀ ಸರ್.
ನೀರು ನೋಡಿ ಯಾಕೆ?
ಹ್ಞೂ ರೀ.
ಅದು ಯಾರಕ್ಕೂ ವ್ಯತ್ಯಾಸ ಏನು ಹೇಳಪ್ಪ ನೋಡೋಣ.
ಸರ್ ಎರಡಕ್ಕೂ ವ್ಯತ್ಯಾಸ ಸರ್, ಎರಡಕ್ಕೂ ವ್ಯತ್ಯಾಸ ರೀ. ಕಲ್ಲಿನ ಮೇಲೆ
ಡೋಂಟ್ ಗಾಬರಿ, ಟೇಕ್ ಧೈರ್ಯ. ಹಾ,
ಎರಡಕ್ಕಿರೋ ವ್ಯತ್ಯಾಸ ಏನಂದ್ರಿ ಸರ, ಕಲ್ಲಿನ ಮೇಲೆ ಕಲ್ಲು ಅಂತ ಬರಿಬೋದ್ರಿ ಸರ, ನೀರಿನ ಮೇಲೆ ನೀರು ಅಂತ ಬರೆಯಕ್ ಬರೋದ್ರಿ ಸರ್.
ಬಾ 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 ಬಾ, ಅದ್ಭುತ ಪ್ರತಿಭೆ ನೀನು. ಹಾ, ಎಲ್ಲಿ ಹುಡುಕ್ತಿಲ್ಲ ಇಂಥವೆಲ್ಲ ನೀನು? ಹಾ.
ಸರ್ ಕರೆಕ್ಟ್ ಐತಿಲ್ರಿ ಸರ್?
ಏ ಕರೆಕ್ಟ್ ಐತಪ್ಪ, ಮತ್ತೆ ನೀನು ಹೇಳಿ ಅಲ್ಲ. ಹಾ, ಅಬ್ಬಾ ಅಬ್ಬಾ, ಎಲ್ಲೆಲ್ಲಿ ಹುಡುಕ್ತಿಲ್ಲ ಇಂಥವೆಲ್ಲ? ಎಲ್ಲ ರೀಲ್ಸ್ ನೋಡಾಗಿ ನೋಡ್ಲಿ ನೀನು. ಹಾ, ಇನ್ನೊಂದು ಪ್ರಶ್ನೆ, ಗುಡುಗು ಮೊದಲು ಮಿಂಚು ಮೊದಲು?
ಹ್ಞೂ ಸರ ಮಿಂಚು ಮೊದಲ್ರಿ ಸರ, ಗುಡುಗು ಆಮೇಲೆ ಸರ್.
ಹೆಂಗ್ ಹೇಳ್ತೇಪ್ಪ ಸಿದ್ಲಿಂಗ?
ಸರ್ ಹೆಂಗಂತಂದ್ರಿ ಸರ, ಮಿಂಚು ಮೊದಲು ಯಾಕಂತ ಹೇಳಿದ್ರೆ ಕಣ್ಣು ಮುಂದೆ ಇರ್ತಾವ್ರಿ, ಅದಕ್ಕೆ ಮಿಂಚು ಮೊದಲ್ರಿ ಸರ, ಗುಡುಗು ಆಮೇಲೆ ರೀ, ಯಾಕಂದ್ರೆ ಕಿವಿ ಹಿಂದಿರ್ತದ್ರಿ ಸರ್.
ಕಣ್ಣು ಮುಂದಿದ್ರ
ಮಿಂಚು ಮೊದಲು ಮುಂದಿರ್ತೈತಲ್ರಿ, ಮೊದಲು ಕಣ್ಣಿಗೆ ನೋಡ್ತೈತ್ರಿ, ಆಮೇಲೆ ಕಿವಿ ಕೇಳ್ತೈತ್ರಿ, ಗುಡುಗು ಆಮೇಲೆ.
ಕಿವಿ ಹಿಂದ್ ಕೇಳ್ತೈತಿ, ಅದಕ್ಕ ಇದಾಗತ್ತನ. ಅಬ್ಬಾ ಬಾ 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 ಬಾ, ಯಾರ ಮಕ್ಕಳಪ್ಪ ನೀವೆಲ್ಲ? ಎಂತ ದೊಡ್ಡ ಸಿತಾವಣಿ ಸಿಕ್ಬಿಟ್ಟಿಲ್ಲ ನನ್ನ ಕ್ಲಾಸ್ಗೆ. ತಪಸ್ಸು ಮಾಡಿ ಪಡೆದಿರ್ಬೇಕು ನಿನ್ನ ನಾನು ಅಂತ ಶಿಷ್ಯನ್ ಪಡೆಯಕ. ಕಣ್ಣು ಮುಂದಿದ್ವಂತೆ ಮಿಂಚು ಕಾಣ್ತಂತೆ, ಕಿವಿ ಹಿಂದಿದ್ವಂತೆ ಆಮೇಲೆ ಗುಡುಗು ಕೇಳ್ತೈತೆ. ಭಾಳ ಶಾಣೆ ಐತೆ. ಕುಂದ್ರ ಕುಂದ್ರ. ಸಿದ್ಲಿಂಗ, ಇನ್ನೊಂದು ಪ್ರಶ್ನೆ ಕೇಳ್ದ, ಅದಕ್ಕಾರ ಸೀದಾ ಉತ್ತರ ಕೊಡ್ಲಿ ಅಪ್ಪ. ಎಂತ ಸಿಕ್ಬಿಟ್ಟಿಲ್ಲ. ಡೋರ್ ಡೆಲಿವರಿ ಅಂದ್ರೆ ಏನು?
ಡೋರ್ ಡೆಲಿವರಿ ಅಂದ್ರಿ ಸರ್. ಡೋರ್ ಡೆಲಿವರಿ ಅಂದ್ರಿ ಸರ್, ಬಸ್ಸಿನ ಹೆಣ್ಮಕ್ಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಡೋರ್ನ್ಯಾಗ ಡೆಲಿವರಿ ಆಯ್ತಂದ್ರೆ ಅದಕ್ಕೆ ಡೋರ್ ಡೆಲಿವರಿ ಅಂತಾರೆ ಸರ್.
ಎಂತ ಕ್ಲವರ್ ಕ್ಲವರ್ ಅನ್ಸರ್ ಕೊಡ್ತಾರಪ್ಪ ನಮ್ಮ ಸಿದ್ಲಿಂಗ. ಡೋರ್ನ್ಯಾಗ ಡೆಲಿವರಿ ಆಗ್ಬಿಟ್ರಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಅಲ್ಲೇ ಡೋರ್ ಡೆಲಿವರಿನಾ? ತಗ ನನ್ ನಿನ್ ಭವಿಷ್ಯ ಮುಂದಾನೆ ಕಾಣಕತ್ಬಿಡುತ್ತೆ. ಮುಂದೆ ನೀನು ಡೆಲಿವರಿ ಬಾಯ್ ಹಾಕಿ ತಗ ನನಗೆ ಅನ್ಸಕತ್ತೈತಿ. ಅದು ಮತ್ತೊಂದು ಪ್ರಶ್ನೆ ನಿನಗೆ ಈಗ. ನವ ವಿವಾಹಿತ ಅಂದ್ರೆ ಏನಪ್ಪ?
ನವವಿವಾಹಿತ ಅಂತಂದ್ರೆ ಸರ 9 ಸರಿ ಮದುವೆ ಆದವನಿಗೆ ನವವಿವಾಹಿತ ಅಂತಂದ್ರೆ.
ಇನ್ನೇನ್ ಬಂದಿಲ್ಲ?
ಸರ್. ಮತ್ತೆ 9 ಸರಿ ನವ ಅಂದ್ರೆ 9,
ನವ ಅಂದ್ರೆ 9.
ಮತ್ತೆ ವಿವಾಹ ಅಂದ್ರೆ ಮದುವೆ ರೀ. 9 ಸರಿ ಮದುವೆ ಆದ ನವ ಬರೋಬ್ಬರಿ ಇಲ್ಲ ಸರ್.
ಅಣಿ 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 ಬರ್ಕೋಬೇಕು ನೋಡಿ ನನ್ನ ಕಡೆಯಲ್ಲ. ನವ ವಿವಾಹಿತ ಅಂದ್ರೆ 9 ಸತಿ ಮದುವೆ ಆಗುತ್ತೆ. ಆ ನವ ಬ್ಯಾರೆ, ಇವತ್ತು ತಿಳ್ಕ. ನವ ಅಂದ್ರೆ ಹೊಸದು, ವಿವಾಹಿತ ಅಂದ್ರೆ ಮದುವೆ ಆಗೋದು. ಹೊಸದಾಗಿ ಮದುವೆ ಆಗುವಂತವನ್ನ ನವ ವಿವಾಹಿತ ಅಂತ ಕರಿತೀವಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಹ್ಞೂ ಸರ್.
ಮುಂದೆ ಬಹಳ ಸರಿ. ತಾಯಿ 9 ತಿಂಗಳ ಎತ್ತು ಒತ್ತು ಸಾಕಿ ಸಲಹದಕ್ಕ ಒಳ್ಳೆ ಮರಿ ತಂದು ಕೊಟ್ಟಿ ತಗನಿ. ಟೀಚರ್ ಕರಿಯರ್ನ್ಯಾಗ ನಿನ್ನಂತ ದೊಡ್ಡ ಶಿತಾಮಣಿ ಹುಡುಗನ ನಾನು ಕಂಡೇ ಇಲ್ಲ. ಮತ್ತೊಂದು ಪ್ರಶ್ನೆ, ಇತಿಹಾಸ ಪ್ರಸಿದ್ಧರ ಪ್ರಶ್ನೆ ಇದು. ಚಂದ್ರಗುಪ್ತ ಮೌರ್ಯ ಅವ್ರು ಯಾರಪ್ಪ, ಏನಾಗಿದ್ರು?
ಚಂದ್ರಗುಪ್ತ ಮೌರ್ಯ ಅಂತಂದ್ರೆ ಸರ್ ಆತ ಗಣಪತಿ ಬಪ್ಪ ಮೌರ್ಯನ ತಮ್ಮ ರೀ ಸರ್.
ಗಣಪತಿ ಬಪ್ಪ ಮೌರ್ಯ ಇದು ಯಾವುದೇ ದೇವ್ರ ದೇವ್ರ ಬಂದಿಲ್ಲಿ?
ಹ್ಞೂ ಸರ್. ಅಲ್ರಿ ಸರ್, ಮತ್ತೆ
ಕೈಲಾಸಕ್ಕೆ ಯಾವಾಗ ಹೋಗಿದ್ದೆ?
ಅಲ್ರಿ ಸರ್, ಮತ್ತೆ ಇದನ್ನು ಮೌರ್ಯ ಆತನು ಮೌರ್ಯ ರೀ, ಅಣ್ಣ ತಮ್ಮರ.
ಅದು ಮೌರ್ಯ, ಇದು ಮೌರ್ಯ. ನಾ ಕೇಳಿದ್ದ ಚಂದ್ರಗುಪ್ತ ಮೌರ್ಯ, ನೀನ್ ಹೇಳೋದು ಮೌರ್ಯ. ಬಾ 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 ಬಾ. ನಿನ್ನ ಭಾಷಾ ಜ್ಞಾನಕ್ಕ ಪದ್ಮ ವಿಭೂಷಣ ಪ್ರಶಸ್ತಿ ಕೊಡ್ಬೇಕು. ಏನ್ ತಂಟ ಬಿಟ್ಟಿಲ್ಲ ನೀನು? ಆ ಮೌರ್ಯ ಅಂತ ಇದು ಮೌರ್ಯ. ಹೇಳ್ತ ನೋಡಿ ಕೇಳ್ಕ. ಚಂದ್ರಗುಪ್ತ ಮೌರ್ಯ ಮತ್ತೆ ನಮ್ಮೂರ್ ಮರಿ ಅಲ್ಲ, ಮತ್ ಮರಿಯನ್ನು ತಗೊಂಡಿ ನಿನ್ ಜೊತೆಗೆ. ಅವ್ರು ಯಾರಲ್ಲ, ಇಲ್ಲಿ ಕೇಳ ಹೇಳ್ತ ನಾನು. ಇತಿಹಾಸ ಪ್ರಸಿದ್ಧರು ನಮ್ಮ ಭಾರತದಾಗ ಪ್ರಪ್ರಥಮವಾಗಿ ಭಾರತದ ಚಕ್ರವರ್ತಿಯಾಗಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂತ ಒಬ್ಬ ರಾಜ ಯಾರು?
ರಾಜ ರೀ ಸರ್.
ಅದ ಯಾರು?
ಚಂದ್ರಗುಪ್ತ ಮೌರ್ಯ ರಾಜ ರೀ ಸರ್.
ಹಾ, ಎಸ್, ವೆರಿ ಗುಡ್. ಕುಂದ್ರ, ಶಾಣೆ ಅದಿ, ಕುಂದ್ರ.
ಈಗ ಯಾರ ಅಧಿಕಾರಿಗಳು ಬಂದಾಗ ಏನಾರ ಒಂದು ಪ್ರಶ್ನೆ ಕೇಳ್ರಿ ಅಂತ ಅಂದಾಗ ಅವ್ರೇನ ಕೇಳಿರ್ತಾರ, ನೀನೇನ್ ಮಾಡ್ತೀಯ ಅಂದ್ರಪ್ಪ ಅಂದ್ರ, ಸರ ನಾನೊಂದು ಪ್ರಪಂಚದ ಯಾರಿಗ್ ಗೊತ್ತಿರ್ಲಾರ್ದ ಪ್ರಶ್ನೆ ನಾ ಕೇಳ್ತೀನಿ, ನೀವು ಉತ್ತರ ಕೊಡ್ತೀರೇನ್ರಿ ಅಂತ ಅವ್ರನ್ನ ಕೇಳ್ರಿ. ಏನಪ್ಪಾ ಅಂದ್ರ, ಒಂದು ಗುಬ್ಬಿಗೆ ಲಿಪ್ಸ್ಟಿಕ್ ಹಚ್ಚಕ್ ಬರಗಲ್ಲ, ಇನ್ನೊಂದು ಚಿಟ್ಟೆಗೆ ಚಡ್ಡಿ ಹಾಕಕ್ ಬರಗಲ್ಲ, ಆನಿನ ತೊಡೆ ಮೇಲೆ ಕುಂದ್ರಿಸಕ್ ಬರಗಲ್ಲ ಅಂತ ನೀನ್ ಏನಾದ್ರೂ ಇಂತಿಂತ ತರ್ಲೆ ತರ್ಲೆ ಪ್ರಶ್ನೆ ಹೇಳಿ ನಮ್ಮ ಮಾನ ತೆಗಿಬಿಡ್ಲಿ ಯಪ್ಪ ಸಿದ್ಲಿಂಗ. ಕೇಳಿದ ಪ್ರಶ್ನೆಗೆ ಗೊತ್ತಿದ್ರ ಗೊತ್ತೈತೆ ಅಂತ ಹೇಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ನಿನ್ಗೆ ಯಾರು ಏನು ಅನ್ನಲ್ಲ. ಈ ತರ ತರ್ಲೆ ತರ್ಲೆ ಮಾಡ್ಬಾಡ್ಲಿ. ಏನ್ ಮಾಡ್ಬಾರ್ದ?
ಅದೇ ರೀ ಸರ್, ತರ ತರ ಮಾಡಬಾರ್ದು ರೀ ಸರ್.
ತರ ತರ ಅಲ್ಲಲ್ಲಿ ಯಪ್ಪ ಮರಯ್ಯ, ತರ್ಲೆ ಮಾಡ್ಬಾರ್ದ.
ಹ್ಞೂ ರೀ ಸರ್. ತರಲಿ.
ಬಾಳ ಶಾಣೆ ಇದ್ದಾಗ. ಇನ್ನೊಂದು ಪ್ರಶ್ನೆ, ಬರಾಕ್ ಒಬಾಮ ಯಾರು?
ಹ್ಞೂ.
ವಾ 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 ವಾ, ಇಷ್ಟು ಮರ್ಯಾದೆ ಬೇಡ, ಕುಂತ್ಬಿಡ್ ನೀನು. ನೀನು ಕುಂದ್ರ, ನಿನ್ನ ಯಾರು ಎದ್ದಾಳ ಅಂತ ಹೇಳಿದ್ದಪ್ಪ ತಾನೆ? ಹಾ, ಕುಂದ್ರು.
ಬರಾಕ್ ಒಬಾಮ ಅಂದ್ರೆ ಸರ, ಚಿತ್ರದುರ್ಗದ ಒನಕೆ ಒಬ್ಬಳ ಮೊಮ್ಮಗಾಗಿರ್ಬೇಕ್ರಿ ಸರ್.
ಅವ್ರಿಗೆ ಎಲ್ಲಿ ಕಲೆಕ್ಷನ್ಲಿ? ನಾನು ಕೇಳಿದ್ದು ಅಮೇರಿಕದ ಬರಾಕ್ ಒಬಾಮನ, ನೀನ್ ಹೇಳೋದು ಒಬಾಮನ ಮೊಮ್ಮಗ ಅಂತೀಯಲ್ಲ. ಎಲ್ಲಿಂದ ಎಲ್ಲಿ ಲಿಂಕ್ ಐತಿ ಅದ? ನೀನ ಹಿಂಗತ್ತೆ ಯೋಚನೆ ಮಾಡ್ತೀವೋ, ನಿನ್ ಜೊತೆಗಿದ್ದರೆ ಹಿಂಗೆ ಯೋಚನೆ ಮಾಡ್ತಾರ? ಏ ನಿನಗೆ ಬರ್ತಾವ ಇವೆಲ್ಲ ಆಲೋಚನೆಗಳು?
ಸರ್, ಅದೇ ರೀ, ಅದಕ್ಕೆ ಓಬಮ್ಮ ಮತ್ತು ಓಬವ್ವ ಅಂತ ಐತೆ.
ಹ್ಞೂ ಹ್ಞೂ
ಓಬವ್ವ ಮತ್ತು ಓಬಮ್ಮ ಅಂತ ಐತಲ್ರಿ ಅದಕ್ಕೆ.
ಅದಕ್ಕ ಸ್ವಲ್ಪ ಹಂಗ ಸಿಂಕ್ ಇತ್ತಲ್ರಿ, ಅದನ್ನ ಮಾಡ್ಬಿಟ್ಟೆ ರೀ ಅಂತೇನ. ಅಂದ್ರ ನಿನ್ ಮಾತಿನ ಅರ್ಥ ಈಗ ಒಬಾಮಗೂ ಒಬ್ಬಗೂ ಹೇಳ್ದಂಗ ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಮತ್ತೆ ಪೂಜಾ ಗಾಂಧಿ ಅವ್ರ ರಿಲೇಷನ್ ಹಾಕರಲ್ಲ ಈಗ ಅಂಕಾರ.
ಸರ್,
ಯಾಕಂದ್ರೆ ಗಾಂಧಿ ಗಾಂಧಿ ಬಂತಲ್ಲ ಅಲ್ಲಿ.
ಆದ್ರೆ ಆಗ್ಬೋದು ಸರ್.
ಬಾ ಬಾ ಬಾ, ಏ ದಡ ದಡ ಹಂಗಲ್ಲಲ್ಲಿ ಅದ. ಅವ್ರದ ಬೇರೆ ಇವ್ರದ ಬೇರೆ. ಬರಾಕ್ ಒಬಾಮ ಅಂದ್ರೆ ಅಮೇರಿಕದ ಮಾಜಿ ಅಧ್ಯಕ್ಷರಾಗಿದ್ದವರು ಅವರು. ಅದೇ ರೀತಿ ಒನಕೆ ಓಬವ್ವ ಅಂದ್ರಪ್ಪ ಅಂದ್ರ ಅವರು ಕೂಡ ನಮ್ಮ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಒಬ್ಬ ದಿಟ್ಟ ಮಹಿಳೆ, ವೀರನಾರಿ. ಸರಿನಾ? ತಿಳ್ಕೊ, ಅದನ್ನ ಅರ್ಥ ಮಾಡ್ಕೋ. ಅದಕ್ಕಲ್ಲಿ ನಾವು ಹೇಳೋದು, ನೀನು ಸಿದ್ಲಿಂಗ, ನೀನ್ ಮಾಡೋ ಭಾಷೆ, ನೀನ್ ಮಾಡೋ ನಟನೆ ಇವೆಲ್ಲ ನನಗೆ ಹೇಳ್ಕೊಂತ ಕೊಟ್ಬಿಟ್ರಪ್ಪ ಅಂದ್ರೆ ನನಗೊಂದು ಒಬ್ಬ ಒಬ್ಬ ಮಹಾನ್ ನಾಯಕನ ಮಾತು ನೆನಪು ಬರ್ತೈತಿ. ಏನಪ್ಪಾ ಅಂದ್ರೆ ಹೇಳ್ತನೋ ತಿಳ್ಕೊ, ನಿಮ್ಮೆಲ್ಲರಿಗೂ ಹೇಳ್ತನೋ ತಿಳ್ಕೊಳ್ರಿ. ಈ ಒಂದು ಯುವ ಸಮುದಾಯ, ವಿದ್ಯಾರ್ಥಿ ಸಮುದಾಯ ಏನೈತೆ ಅಲ್ವಾ, ಕಲಿಯೋ ಹೊತ್ನ್ಯಾಗ ಎಲ್ಲರೂ ಅರ್ಥಪೂರ್ಣವಾಗಿ ಕಲಿಯೋಣ. ಆಡೋ ವಯಸ್ಸಲ್ಲಿ ಆಡೋಣ, ಓದೋ ವಯಸ್ಸಲ್ಲಿ ಓದೋಣ. ಯಾಕಂದ್ರಪ್ಪ ಅಂದ್ರ ಇದು ಒಂದು ಸ್ಪರ್ಧಾತ್ಮಕ ಯುಗ ಐತಿ. ಹಂಗಾಗಿ ಅದೃಷ್ಟವಂತ ಮತ್ತು ಬುದ್ಧಿವಂತಗ ಒಂದು ವ್ಯತ್ಯಾಸ ಐತಿ. ಅದೃಷ್ಟವಂತ ಅಂದ್ರಪ್ಪ ಅಂದ್ರ ಸಿಕ್ಕ ಅವಕಾಶವನ್ನ ಅವ ಏನ್ ಮಾಡ್ತಾನ, ಬಳಸ್ಕೊಂತಾನ. ಬುದ್ಧಿವಂತ ಏನ್ ಮಾಡ್ತಪ್ಪ ಅಂದ್ರ ಅವನು ಅವಕಾಶವನ್ನ ಸೃಷ್ಟಿಸಿಕೊಳ್ತಾನ. ಹಂಗಾಗಿ ನಾವೇನ್ ಮಾಡಬೇಕಪ್ಪ ಅಂದ್ರ ಇವತ್ತು ನಾವು ನೀವೆಲ್ಲರೂ ಸೇರಿಬಿಟ್ಟು ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಯಾವ ಒಂದು ಸಮಯದಲ್ಲಿ ನಾವು ಏನ್ ಮಾಡ್ತೀವೋ ಅಂದ್ರೆ ಸಮಯವನ್ನ ಯಾರು ಪಾಲನೆ ಮಾಡ್ತಾರೋ ಅವ್ರನ್ನ ಸಮಯ ಒಂದು ಉನ್ನತ ಮಟ್ಟಕ್ಕ, ಒಂದು ಎತ್ತರಕ್ಕೆ ಕರ್ಕೊಂಡು ಹೋಗುತ್ತಂತ ನಾನು ಅದನ್ನ ನಂಬೀನಿ. ನೀವು ಕೂಡ ನಂಬ್ರಿ, ಸಮಯನ್ನ ಫಾಲೋ ಮಾಡ್ರಿ, ಅನುಸರಿಸಿ ಅಂತ ಹೇಳ್ತೀನಿ, ಸರಿನಾ? ಶಿಕ್ಷಣವು ಹುಲಿಯ ಹಾಲಿದ್ದಂಗೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ, ಶುಭವಾಗಲಿ.